ಸೊ ಇವತ್ತು ಭೈರಾದೇವಿ ಪ್ರೀಮಿಯರ್ ಈಗ ತಾನೇ ಮುಗೀತು ಈ ನಮ್ ಕೆಲಸ ನಾವು ಮಾಡಿರೋದು ಪರದೆ ಮೇಲಿದೆ ಈಗ ನೋಡಿದವ್ರು ಏನೇನ್ ಹೇಳಿದ್ರು ಅದೇ ಮುಖ್ಯ ಆಗುತ್ತೆ ಥಿಯೇಟರ್ ನೋಡಿದಾಗ ನಾವು ಎಡಿಟಿಂಗ್ ರೂಮ್ ಫಿಲ್ಮ್ ನೋಡಿದ್ದೆ ಒಂದು ತುಂಬಾ ಕ್ಲಿಯರ್ ಆಗಿದೆ ಭಯ ಅನ್ನೋದು ಎಲ್ರು ಇದ್ದಿದ್ದೆ ಯಾವ್ದೋ ಒಂದ್ ರೀತಿಯ ಭಯ ಇರುತ್ತೆ ಬಟ್ ಈ ಹುಲಿ ಸಿಂಹ ಚಿರತೆ ಅಂತ ಕಣ್ಣು ಕಾಣುವಂತ ವಿಷಯಗಳ ಬಗ್ಗೆ ಭಯ ಬೇರೆ ಇಲ್ಲಿ ಕಣ್ಣು ನಮ್ಮ ಕಣ್ಣಿಗೆ ಕಾಣದೇ ಇರುವ ಒಂದು ವಿಷಯ ಅದು ನನ್ನನ್ನ ಹೆದರಿಸ್ತಾ ಇರುತ್ತೆ ಹಾಗಾಗಿ ಬೈರಾದೇವಿಯವರ ಹತ್ರ ನಾನು ಮೊರೆ ಹೋಗ್ತೀನಿ ಸಹಾಯ ಮಾಡಿ ಅಂತ ಬೈರಾದೇವಿ ಬರ್ತಾರೆ ಆ ಸಮಸ್ಯೆ ಏನಾಗುತ್ತೆ ಅನ್ನೋದು ನೀವು ಚಿತ್ರಮಂದಿರದಲ್ಲಿ ನೋಡಿ ಇವತ್ತು ನೋಡಿದವ್ರು ಎಲ್ರು ನನಗೆ ಹೇಳ್ತಾ ಇರೋದು ಕಳೆದ ಇಪ್ಪತ್ತು ವರ್ಷದಲ್ಲಿ ನಾನು ಈ ತರ ಒಂದು ಪಾತ್ರ ಮಾಡಿಲ್ಲ ಹಲವು ಪ್ರಶ್ನೆಗಳನ್ನ ಕೇಳ್ತಾ ಇದಾರೆ ಅದಕ್ಕೆಲ್ಲ ಉತ್ತರ ಚಿತ್ರದ ಕೊನೆಯಲ್ಲಿದೆ ಬೈರಾದೇವಿ ಟೂ ಅಲ್ಲಿ ಸಿಗುತ್ತೆ ಅಷ್ಟೇ ಓವರ್ ನಾನು ಏನ್ ಹೇಳೋದು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಯಾಕಂದ್ರೆ ಈ ಮಾಲ್ ಬರೋ ಅನ್ಕೋತಾ ಇದ್ದೆ ನನ್ ಸಿನಿಮಾ ನಾನು ಯಾವಾಗ ನೋಡ್ತೀನಿ ಅಂತ ಸುಮಾರು ನೋಡಿದೀನಿ ಬಟ್ ಇವತ್ ನನ್ನ ಸಿನಿಮಾ ಎಲ್ಲಾ ಸೆಲೆಬ್ರಿಟಿಸ್ ಜೊತೆ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ನೋಡ್ತಾ ಇದೀನಿ ಬಹಳ ಖುಷಿ ಆಗ್ತಾ ಇದೆ ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗಿ ಜನಗಳ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತ ಕೇಳೋದಕ್ಕೋಸ್ಕರ ತುಂಬಾ ಕಾತುರದಿಂದ ಕಾಯ್ತಾ ಇದೀನಿ ಹಾಗೆ ಈ ಸಿನಿಮಾದಲ್ಲಿ ನಟಿಸಿರುವಂತ ರಮೇಶ್ ಸರ್ ಅನು ಅಕ್ಕ ಸ್ಕಂದ ಅಶೋಕ್ ಅವರು ರವಿಶಂಕರ್ ಅವರು ರಂಗಣ್ಣ ಎಲ್ರಿಗೂ ನಾನು ತುಂಬಾ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಚಿತ್ರ ನೋಡಿ ಇದೇ ಹುಡುಗಿಯನ್ನ ನೀವು ಕಾಳಿ ರೂಪದಲ್ಲಿ ನೋಡ್ತೀರಿ ಬಯದಾ ದೇವಿ ರೂಪದಲ್ಲಿ ನೋಡ್ತೀರಿ ಐ ಥಿಂಕ್ ಯುವರ್ ಅಮೇಜಿಂಗ್ ಕನ್ಗ್ರಾಚುಲೇಷನ್ಸ್ ನಿಮ್ಮ ಇವರ್ದಂತ ನೀವು ಕೆಲವು ಸೀನ್ಗಳನ್ನು ನೋಡಿದ್ರೆ ಅದು ಹೇಳಕಾಗಲ್ಲ ಯಾವ ಸೀನ್ ಬಿಟ್ಕೊಡಕಾಗಲ್ಲ ನೀವೇ ಥಿಯೇಟರ್ ಬಂದ್ ಆ ಸೀನ್ಗಳನ್ನು ನೋಡಿ ಹೇಳ್ತೀರಾ ಯಾವುದು ಬೇರೆಲ್ಲ ಡೈರೆಕ್ಟರ್ ಶ್ರೀಜಯ್ ಅವರು ಹೊಸ ಡೈರೆಕ್ಟರ್ ಶ್ರೀಜಯ್ ಶ್ರೇಷ್ಠ ಡೈರೆಕ್ಟ್ ಮೈಂಡ್ರು

Thank you. Thank you. Thank you.